ನಾಟಕ ಮಾವ, ನನ್ನ ನೋಟನ ನಾಟಕ ಮಾವ, ಕಮವ್ವ ಜೈಲ ಉಸಿರು ಜೈಲ, ಕಮವ್ವ ಜೈಲ ಉಸಿರು ಜೈಲ, ಬಗ್ತೈತಿ ಕ್ಷಮಲ what what ಬಗ್ತೈತಿ ಕ್ಷಮಲ, ಬಗ್ತೈತಿ ಕ್ಷಮಲ what what ಬಗ್ತೈತಿ ಕ್ಷಮಲ. ಛೇ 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 ಛೇ, ನಮ್ಮಂತ ಮದುವೆಯಾದ ಹುಡುಗರಿಗೆ ಈ ಪ್ರೀತಿಯನ್ನು ಹುಚ್ಚಿರಬಾರ್ದು ನೋಡ್ರಿ. ಇದ್ರ ಸಾಕ ಕಿಚ್ಚನ ಬಿದ್ದು ಉಳ್ಳಾಡ್ದಂಗ ಆಗ್ತೀರಿ ಅಲ್ರಿ. ಮಕ್ಕೊಂಡ ಗುದಿ ಗುದಿ ಎಬಸ್ತೈತ್ರಿ ಇದು ಪ್ರೀತಿಯನ್ನು ಹುಚ್ಚ್ರಿ. ಹೋಗ್ಲಿ ಬಿಡ್ರಿ, ಈ ಬಸ್ಸ ಯಾಕ ನೀರ್ ಬಿಟ್ಟಿಲ್ಲ, ಎದಕ್ ಬಿಟ್ಟಿಲ್ಲ ಕೇಳಿದ್ರ ಆತ್. ಈಗ ಬರ್ತಾನ, ಬರ್ಲಿ ಬರ್ಲಿ ಬರ್ಲಿ. ಕಡಿಮತ್ತ ಕೊರೋನಾ ಓಪನ್ ಅಂತ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಲಾಗೇನ. ಹೊರಗ ಬಾ ಮಾರಿ ತೋರಿಸ್ ಬಾ, ಹೊರಗ ಬಾ ಮಾರಿ ತೋರಿಸ್ ಬಾ.
ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರುಗ ಮಳಿಯ ಹುಡುಗಿ ಹತ್ತಿದ ಚಿಮಣಿ ಕಳಿಯ, ಬೆಳ್ಳಿ ಬಂಗಾರ ಯಾತಕ ಬೇಕ ಬಳ್ಳಿ ಕೇಳಲೆ ಹುಚ್ಚ ಮಳ್ಳಿ ಆ ಮಳ್ಳಿ. ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರುಗ ಮಳಿಯ ಹುಡುಗಿ ಹತ್ತಿದ ಚಿಮಣಿ ಕಳಿಯ, ಬೆಳ್ಳಿ ಬಂಗಾರ ಯಾತಕ ಬೇಕ ಬಳ್ಳಿ ಕೇಳಲೆ ಹುಚ್ಚ ಮಳ್ಳಿ ಆ ಮಳ್ಳಿ. ಮೀಸಿ ತಿರುವಿ ಆಗಾವ ನಾನು ನಿನ್ನ
ಆ ಅಪ್ಪಿ ಅಪ್ಪಿ ಸಮಾಧಾನ ಸಮಾಧಾನ ಸಮಾಧಾನ.
ಅಪ್ಪಿ ಅಲ್ರಿನಾ?
ಹಾ ಈಗ ಅಪ್ಪಿ ಮುಂದೆ ಮಾಮಾಕಿ ಸುಮ್ಮರಿ, ಮುಂಜಾನೆ ಅನ್ನಕ್ಕಿ ಮತ್ತ ಹಾಕೊಂಡ ಲಂಗದವಣಿ ಅದು ಒಂಟರ ನಿಮ್ಮವಣಿ, ಸಿಡಿ ಹೊಡೆದ ಕರೆತ್ತ ಗಿಡ್ಡ ಗಿನಿ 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 ಗಿನಿ. ಹಾಕೊಂಡ ಲಂಗದವಣಿ ಅದು ಒಂಟರ ನಿಮ್ಮವಣಿ, ಸಿಡಿ ಹೊಡೆದ ಕರೆತ್ತ ಗಿಡ್ಡ ಗಿನಿ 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 ಗಿನಿ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಅದರಿಲ್ಲ, ನಿಮ್ಮ ಅಪ್ಪ ಡಾನಲ್ಲ, ನಂಬಿಕೆ ನನಗಿಲ್ಲ, ನಿಮ್ಮ ಅಪ್ಪ ಡಾನಲ್ಲ, ಎಲ್ಲ ನಂಬಿಕೆ ನನಗಿಲ್ಲ. ಮಾಡಿ ಕರಿತನ ಕಡೆಗಾಗಿ ಬಾರ ಬೆಂದ ಗೆಳತಿ ನೋಡುನು ಮುಂದಿಂದ ಏನ.
ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವೆ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವೆ. ಎಡಗಾಲ ಇಟ್ಟ ಹೋದಿ ನನ್ನ ಇದ ಮೇಲ, ಮೆದಿಯ ಗೂಡಾಗ ಗಾಡಿಯ ಮಲ. ಎಡಗಾಲ ಇಟ್ಟ ಹೋದಿ ನನ್ನ ಇದ.
ಎದಿಯ ಗುಡಾಗ ಗಾಳಿಯ ಮನ.
ಕಾಲೇಜ ಕೈಲಾಸ ಬ್ಯಾಡ, ಕಾಲೇಜ ಕೈಲಾಸ ಬ್ಯಾಡಪ್ಪ ವನವಾಸ, ಕಾಲೇಜ ಕೈಲಾಸ ಬ್ಯಾಡಪ್ಪ ವನವಾಸ, ಬ್ಯಾಡಪ್ಪ ಹುಡುಗ ಸವಾಸ, ನನಗ ಮಾಡ್ಯಾಳು ಮಾರಿ ಮೋಸ.
ಹಾ ಹೌದಾ? ಬಾ.
ಬ್ಯಾಡಪ್ಪ ಹುಡುಗರ ಸವಾಸ, ನನಗ ಮಾಡ್ಯಾಳ ಮಾರಿ ಮೋಸ. ಈಗಿನ ಹೈಸ್ಕೂಲ್ದಾಗ ಹುಡುಗರ ನಂಬಬೇಡಿ, ಈಗಿನ ಹೈಸ್ಕೂಲ್ದಾಗ ಹುಡುಗರ ನಂಬಬೇಡಿ, ನಂಬಿದ ಬಳಿಕ ತಿಳಿದ ಪ್ರೀತಿ ಮಾಡಿ. ಕಾಲೇಜ ಕೈಲಾಸ ವನವಾಸ, ಕಾಲೇಜ ಕೈಲಾಸ ಮಾಡ್ಯಾಳು ವನವಾಸ, ಬ್ಯಾಡಪ್ಪ ಹುಡುಗರ ಸವಾಸ, ನನಗ ಮಾಡ್ಯಾಳು ಬಾರಿ ಮೋಸ. ಬ್ಯಾಡಪ್ಪ ಹುಡುಗರ ಸವಾಸ, ನನಗ ಮಾಡ್ಯಾಳು ಬಾರಿ ಮೋಸ.
ಹರದೈತಿ ಪ್ಯಾಂಟ ನೀ ಅಬಿಯ ತುಂಡ ದಿನ ಸಾವಿರ ಗೊತ್ತಕ ಬರ್ತೈತ. ಆ, ಬಿಟ್ಟಿದಿ ದಾಡಿ ಇಳಿಸಿದಿ ರೋಡಿ ಏನ ಚಂದ ನಿನ್ನ ಬಾಡಿ.
ಹತ್ತಿ ಬಾರ ಮುಚ್ಚನಿಕಿ ಏರುವಾಗ ಎತ್ತರಕ್ಕೆ, ಹತ್ತಿ ಬಾರ ಮುಚ್ಚನಿಕಿ ಏರುವಾಗ ಎತ್ತರ, ಬರುವಲ್ಲ ಯಾಕ ಆಕಳಿಕೆ, ಬರುವಲ್ಲ ಯಾಕ ಆಕಳಿಕೆ, ಬಿಡುವಲ್ಲ ನಿನ್ನ ಬಿಕ್ಕಳಿಕೆ. ಬರ ಬರ್ರಿ ಪಾರಕ ನಿಮ್ಮ ಪಾಯತನ ಒಂದಕ್ಕೆ, ಬರ ಬರ್ರಿ ಪಾರಕ ನಿಮ್ಮ ಪಾಯತನ ಒಂದಕ್ಕೆ, ಒಂದು ಬಾರಿನ ಬಂದಕ್ಕ, ಒಂದು ಬಾರಿನ ಬಂದಕ್ಕ, ಬರುವಲ್ಲ ಮತ್ತೆ ಚಾಡಕ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ, ಮನಸ್ಸಲ್ಲೊಂಚೂರಾಸೆ ಹುಟ್ಟು ಏನ್ ಮಾಲಿ ಶಿವನೇ ಏನ್ ಮಾಲಿ ಶಿವನೇ ಏನ್ ಮಾ.
ಪ್ರೀತಿಯ ಪಾರಿವಾಳ ಹಾರಿಹೋತ ಗೆಳೆಯ, ಪ್ರೀತಿಯ ಪಾರಿವಾಳ ಹಾರಿಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ.
ಹಾ ಹೌದಾ?
ಮರಿಯಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ, ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ. ಕುಂತ್ರು ನಿಂತ್ರು ಬರೀ ಆಕಿ ನೆನಪಾಗ್ತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ. ದಿನಕ್ಕೊಂದು ಸಾರಿ ಆಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಕಾಣತೈತಿ. ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ.
ಗದಲಗ ಬಂದು ಸಿಕ್ಕಿದೆ ಹುಡುಗ ಆಗದು ಮೈ ಕೈ ತಡ್ಕೊಳ್ಳಬೇಕೀಗ ನೋವ. ಗದಲಗ ಬಂದು ಸಿಕ್ಕಿದೆ ಹುಡುಗ ಆಗದು ಮೈ ಕೈನ ತಡ್ಕೊಳ್ಳಬೇಕೀಗ ನಾ.
ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುತ್ತಾಗುವಂಗ ಮಾತ, ಏನೇನ ಕಟ್ಟಿಕೊಂಡ ಕುಂತಿದ್ದಿ ಗೆಳತಿ ದೊಡ್ಡ ದೊಡ್ಡುವ ಕನಸ. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುತ್ತಾಗುವಂಗ ಮನಸ್ಸ, ಏನೇನ ಕಟ್ಟಿಕೊಂಡ ಕುಂತಿದ್ದಿ ಗೆಳತಿ ದೊಡ್ಡ ದೊಡ್ಡುವ ಕನಸ, ದೊಡ್ಡ ದೊಡ್ಡುವ ಕನಸ, ದೊಡ್ಡ ದೊಡ್ಡುವ ಕನಸ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳತಿದ್ದಿ ನೀನು ಬಾದಾಮಿ ಕ್ರಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳತಿದ್ದಿ ನೀನು ಬಾದಾಮಿ ಕಸ. ನಿನ್ನ ರೂಪ ನೋಡಿ ಕರಗೋಗಿ ಕುಸಿತ ಮನಸ್ಸಿಗಾತ ತ್ರಾಸ. ಮನಸ್ಸಿನ್ಯಾಗ ಕಡಿ ಮಾಡಿದೆಲ್ಲ ಮೂಡಿದಿರು ನಿಮಂತಾಸ. ಆ ಆ ಆ
ಗಿಲ್ಲಿ ಸಾಂಗ್. ದೊಡ್ಡವ ದೊಡ್ಡವ ದಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಕಲಿ ಕೊಡು, ನಿಮ್ಮಪ್ಪ ರಾಜ ಬೀಚ ಬಾಯ್ಗತ್ತು ಸಪ್ಪ, ನೀವಿಬ್ರು ಮಾಡು ತಪ್ಪು. ಏ ಗಿಲ್ಲಿ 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 ಅತ್ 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 ಏ ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಪಪ್ಪಿದೆ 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 ಪರಲ, ಪಪ್ಪಿದೆ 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 ಪರಲ. ಪ್ರೇಮವೇ ದೀನ ಪ್ರೇಮವೇ ದೀನ ಪ್ರೇಮವೇ ದೀನ ಪ್ರೇಮವೇ. ಹಾ ಪೂಚಪ್ಪ ಮುಂದಿನ.
ಏ ಸಂಗು, ತಳ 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 ಮಿರಿ ಮಿರಿ ಮಿಂಚು ತಾಂಬರ್ ಕೊಡ ಬಗಲಾಗ ಹಿಡ್ಕೊಂಡ ತೈ ತಕ್ ತೈ ತಕ್ ಅತ್ತ ಡ್ಯಾನ್ಸ್ ಮಾಡ್ಕೋತ ನಿಂತಿಲ್ಲ. ನಂದು ನಿಂದ ಬೇಡಾಕತೈತೆ,
ಏ ಅಲ್ಲ ಕೂಡ ನಂದ ಬೇಕ್ ಬೇಕಂತ ಅನ್ನ ಆತೈತಿ.
ಅದನ ನಿಂದು ಬೇಕಂತ ಅನ್ನಾಕತೈತ.
ನಂದು ತಗೊಂಡ್ ನೀ ಏನ್ ಮಾಡವ ಅಂತೀನಿ. ಹೋಗ್ಲಿ ಬಿಡು, ಕೈಯಾಗ ಪಾನ ಇಟ್ಕೊಂಡು ಎಲ್ಲಿ ಹೊಂಟಿದ್ದಿ? ಅದು ಪಾನೇನು?
ಹೌದಾ, ಪಕ್ಕಡಿದ ಹೆಂಗ ಬೇಕಾದಂಗ ತಿರ್ಬೋದು, ಪಾನ ಏನೋ ಒಂದು ಹಿಂಗೆ ತಿರ್ಬೋದು, ಇದು ಹೆಂಗ ಬೇಕಾದಂಗ ಟೈಟು ಮಾಡ್ಬೋದು, ಲೂಸು ಮಾಡ್ಬೋದು. ನಿನ್ನೆ ನಳ ಬಿಡು ನಮ್ಮ ಬಸ್ಯಾದಲ್ಲ ನಿನ್ನೆ ಸತ್ತಾನಂತ, ಅದಕ್ಕ ಊರಾಗ ನಳ ಬಿಡಾಕ ನಮಗ ಕೊಟ್ಟಾರ ನೋಡ.
ಹಾ ಯಪ್ಪ,
ಇನ್ನು ಮ್ಯಾಗ ಚಾಲು ಆತ ನಂದು ನಳ ಬಿಡು. ಹೆಂಗ ಬಿಡ್ತಾನಂದ್ರ ಕೇಳ್ಬಾರ ಸುದ್ದಿನ. ನಾ ಬಿಡಾಕ ಚಾಲು ಮನೆ ತಿಕೋ, ಊರನವ್ರು ನನಗೆ ಬಿಡ್ರಿ ನಿನಗೆ ಬಿಡ್ರಿ, ನನಗೆ ಬಿಡ್ರಿ ನಿನಗೆ ಬಿಡ್ರಿ, ನೀರ ನೀರ ನೀ ಏನ್ರ ಬ್ಯಾರೆ ತಿಳ್ಕೊಂಡಿ.
ಆ ಬಸ್ಸಿನ ಚಾಲಿ ಮಾತ್ರ ನೀ ಕಲಿಯಾಕ ಹೋಗ್ಬೇಡ. ಯಾಕೆ ಹೇಳೇನು? ಮೂರ್ ದಿವ್ಸಕ್ಕ ಆರ್ ದಿವ್ಸಕ್ಕ ಬಿಡ್ತಾನ ಅವನ್ ಚಾಲಿ ನೀ ಮಾತ್ರ ಕಲಿಯಾಕ ಹೋಗ್ಬೇಡ.
ಗಂಗು, ನಾ ಹಂಗಲ್ಲ, ನೀರ್ ಬಿಡಾಕ ಊರಾ ಫೇಮಸ್ ಅದನ. ನಿನ್ನ ಕೊಡ ಒಟ್ಟ ಎರಡು ಮಿನಿಟ್ಸ್ನ್ಯಾಗ ತುಂಬಿ ತುಳುಕೆ ಆಡ್ತೈತಿ ನೋಡ, ಹಂಗ ಬಿಟ್ಟು ಕಳಿಸ್ತಾನ ನೀರ್.
ಗೊತ್ತಾಯ್ತು ಯಪ್ಪ ನಿಮ್ ನಳದ ಪವರ್. ಬರ್ ಮುಂದಾಗ ಅಷ್ಟ ಬಂದಕ ಬುಸ್ ಬುಸ್ ಅಂತ ಬರ್ತೈತಿ, ಬಂದ ಅರ್ಧ ತುಂಬ್ತ ಅನ್ನಟ್ಲೆ ನಿಮ್ದು ತಟ ತಟ ನಿಮ್ದು ಸೋರ್ತೈತಿ. ಹಂಗಾದ್ರ ನಮ್ದು ಎಲ್ಲೇ ಕೊಡ ತುಂಬಬೇಕು ಮಾರಯ್ಯ.
ನೋಡ ಸಂಗು, ಹಂಗಲ್ಲ, ಊರಾನ ನಳಕ್ಕೆಲ್ಲ ನೀರ್ ಬಿಟ್ಟು ಬಿಟ್ಟು ಬಿಟ್ಟ ಸಣ್ಣಂಗೆ ಹೋಕತ್ತೆ. ಅದಕ್ಕೆ ನಳದು ಇದೈತಿ, ನೀ ನಾಳೆಗೆ ಬಾ.
ಇವತ್ತ ಒಬ್ಬಕ್ಕೆ ಬಂದಿನಲ್ಲ, ನಾಳೆಗೆ ಯಾಕ ಒಬ್ಬಕ್ಕೆ ಬಂದಿನಿ, ಒಂದ ಕೊಡ ತಗೊಂಬಂದಿನಿ.
ಹೌದನ ಸಂಗು? ಕೊಡದ ತಳ ಐತ್ಲ ನಿನ್ ತಳ, ಒಂದೊಂದು ಅಗ್ಗಲ್ ಇರ್ತಾವ, ಒಂದೊಂದು ಹಂಡೆಗಂತ ಇರ್ತಾವ, ಒಂದೊಂದು ಹತ್ತಿರ್ತಾವ ನೋಡ ಬಾಯಿ.
ಏ ಏನವು ಆಗ್ಲ ಹತ್ತೆಗೆ ಏನವು ಬಿಡಿಸಿ ಹೇಳು.
ಕೊಡದ ಬಾಯ ಕೊಡದ ಬಾಯ, ನೀ ಏನ್ ತಿಳ್ಕೊಂಡಿದ್ದೆ?
ನನ್ನಂಕರ ಅಗ್ಲನ ಐತಿ ಕೊಡ.
ಏ ಇಲ್ಲ, ನಿಂದೊಂದು ಅದ್ರಾಗ ಅಟ್ ಬೇಷ್ ಐತಿ, ಬೇಷ್.
ಆ ಬೇಸಿ ಏನದ ಬೇಸಿ?
ಅದನ್ನ ಕೊಡದ ಬಾಯ.
ಅದು ಹೋಗ್ಲಿ ಬಿಡಿ, ಈಗ ನಳ ಚಾಲು ಮಾಡ್ತೇ ಇಲ್ಲ ಹೇಳಬಿಡು ನೀನು.
ಪಾನ ಕೊಡ, ನಾನು ನಳ ಶುರು ಮಾಡ್ತೇನೆ, ಕೊಡ ಹಚ್ಚ ನಿಂದ.
ನಾನ ಕೊಟ್ಟು ನಾನ ಸುರು ಮುಡ್ಸ್ಕೋಬೇಕು ನಿನ್ ಕಡೆ.
ಹಾ ಹೌದು ಮತ್ತ.
ಆ ಬಾ ಬಂದೆನ ಹಂಗ?
ಹಾ
ಹೋಗ್ಲಿ ಬಿಡು, ಈಗ ಯಾವ ಓಣಿಗೆ ನೀರ ಬಿಡ್ತಿ ಹೇಳ.
ನಾ ಈಗ ಸದ್ಯದಾಗ ಬಸ್ ಸ್ಟ್ಯಾಂಡ್ಗೆ ಹೋಗಿ, ಬಸ್ ಸ್ಟ್ಯಾಂಡ್ ದುಂಡಲ್ ಅಂಗಡಿ ಅಂತೇಳಿ ಒಂದು ಪಾಯಿಂಟ್ ಐತೆ, ಅಲ್ಲಿ ತಿರುಗ್ತೀನ. ಅಲ್ಲಿಂದ ಕನ್ನಡ ಸಾಲಿಗೆ ಹೋಗ್ಕನ, ಕನ್ನಡ ಸಾಲಿ ಅಂತೇಳಿ ತಿರ್ತೀನಿ ತಿಕ್ಕೋ, ಈ ಎಲ್ಲ ಕಡೆ ಸ್ಪೀಡ್ ಹೋಗ್ತಾವ, ಯಾಕಂದ್ರೆ ಫೇಮಸ್ ಐತೆ. ಮೂರ್ನಾಲ್ಕು ಪಂಪ್ ಅದಾವ ಅಲ್ಲಿ, ಯಾ ಬೇಕಾದೇವನಿಗೆ ಯಾ ಬೇಕಾ ಟೈಮ್ದಾಗ ಬಿಡ್ಬೋದು, ಫುಲ್ ಪವರ್ ಫುಲ್ ನೀರು ಬರ್ತಾವ. ಅಲ್ಲಿಂದ ಮುಗಿಸ್ಕೊಂಡು ಬಾನಿ ಎತ್ತಿಕೋ, ಈ ಕಡೆ ಕೇರಿ ಕಡೆ ಬರ್ತಾನೆ, ಅಲ್ಲಿಂದ ಮುಗಿಸ್ಕೊಂಬಂದು ತಾಂಡಾಕ್ ಬರ್ತಾನೆ. ಅಟ್ರಾಗ ನಮ್ಮ ಮ್ಯಾಗಿನ ಮಟ್ಟಿಗೆ ಹೋಗಕ ಇಟ್ಟು ಹೆಣ್ಮಕ್ಳು ನಿತ್ತು ಲಬ್ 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 ಹೊಯ್ಕೋತಿರ್ತಾರ. ಅದಕ್ಕೆ ನಾ ಬಿಡಾಕ್ ಹೋಗ್ಬೇಕು, ಹೋಗಿ ಬರ್ತಾನ ಏನ.
ಅದು ಹೋಗ್ಲಿ, ಸ್ವಲ್ಪ ನಮ್ದು ಸಾಲಿ ಓಣಿ ಕಡೆ ಸ್ವಲ್ಪ ಲಘು ನೀರು ಬಿಟ್ಟು ಬಿಡು, ಚಲೋ ಆಗುತ್ತೆ.
ನೋಡ ಸಂಗು, ಸಾಲಿ ಓಣಿ ಕಡೆ ನಾ ಹರಿಯಾಗ್ಯದ ನೀರು ಬಿಟ್ಟಿರ್ತಾನ, ಎಲ್ಲ ಕೊಡಕ್ ಬಿಟ್ಟು ಬಿಟ್ಟ ನೀರ ಸಣ್ಣ ಬರ್ತಿರ್ತಾವ. ನೀ ಸಂಜೆ ಕಡೆ ಸಾಲಿ ಕಡೆ ಬಾ, ನಿನಗೆ ಹೆಂಗೆ ಬೇಕು ಹಂಗ ಅನುಕೂಲ ಫುಲ್ ತುಂಬಿಸಿ ಕಳಿಸ್ತ ನೋಡ. ಕೊಡ ಕೊಡ ನೀರ.
ಬಾರಿ ಕಂಸ್ನಾಗ ಇಟ್ಟು ಹೊಡಿತಾನ, ಮತ್ತೆ ಅರ್ಥ ಕೊಡ್ತಾನ. ಹಂಗಂದ್ರ ಇನ್ನ ಹೋಗ್ಲೇ?
ಏ ಹೋಗ್ಬೇಡ ಸಂಗು, ಒಂದು ಉಗಿಲ್ಲ
ಏನದ ಬರ್ಸುದು?
ಅದನ್ನ ಕೊಡದ ತಳ ಬಾರಿಸ್ಲೇನ ಅನ್ಯ.
ಹಾ ಬರ್ಸ್ ಬರ್ಸು ಲಘುನ ಬರ್ಸ್.
ನಾ ಹೆಂಗ ಬಾರಿಸ್ತಿಲ್ಲ ಹಂಗ ನೀ ನಡ ಹೊಳ್ಳಾಡ್ಸ್ಬೇಕು ನೋಡ.
ಹಾ ಹಾ ಹಂಗ ಮಾಡ್ತೇನೆ. ಹಾ ಆತ.
ಚಾರ್ಸ್ ಚಾರ್ಸ್.
ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ದೂರ ರಗಡ ಮಾಡಿ ನಿರಕ್ಕ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ.
ನೀನ ಕೋಟ್ ಕಳ್ಸಾಕತ್ತಿ ಅಂದ್ರ ನಾ ಕರ್ಕೊಂಡು ಹೋಗ್ತೀನಿ ಮತ್ತ.
ಹೋಗ್ರಿ ಮರ, ಹೋಗ್ರಿ, ಮುಂದಿನ ಪ್ರವೇಶ ನಾಟಕ ಮಾಡ್ತೀವಿ, ಹೋಗ್ರಿ.
ಯಾಕಾಡಿ.
ಹೋಗಲ್, ನಾವಿಲ್ಲೇ ಇರ್ತೀವಿ.
ನಡಿ, ಇನ್ನೊಮ್ಮೆ ನಡಿ.
ಏ ಸಂಗು, ಅಲ್ಲಿ ಹೊಂಟೈತಿ ಟಾಂಗ ಗಾಡಿ, ಅಲ್ಲಿ ಹೊಂಟೈತಿ ಟಾಂಗ ಗಾಡಿ.
ಹಾ, ಮತ್ತೆ ಎಲ್ಲೋಲಿ? ಹಾ
ಅದ್ರಾಗ ಕುತ್ತಾಳ ನನ್ನ ಮುದ್ದಿನ ರಾಣಿ, ಅದ್ರಾಗ ಕುತ್ತಾಳ ನನ್ನ ಮುದ್ದಿನ ರಾಣಿ.
ಹಾ ಹಾ
ದೂರವಿದ್ದಾಗ ಕೈ ಮಾಡಿ ಕರಿತಾಳ, ಹತ್ತಿರ ಹೋದರೆ ಟಾಟಾ ಮಾಡಿ ಹೋಗ್ತಾಳ ನನ್ನ ಸಂಗು.
ವಾ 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 ವಾ.
ಹ್ಯಾಂಗೈತೆ ನಿಂಗು?
ಹೊಡೀರಿ ಚಪ್ಪಾಳೆ, ಬಾರಿ ಐತಿ, ನಾ ಬರ್ತೀನಿ. ಹೋಲೆ ತಡಿಯೋ ಯಪ್ಪ, ಹಂಗ್ಯಾಕ ಮಾಡ್ತಿ?